ಮನೆ ಒಳಗಡೆ ಬರೀ ಜಗಳ ಆಡಿದ್ರೆ, ಡ್ರಾಮಾ ಮಾಡಿದ್ರೆ ಅಷ್ಟೇ ಇರೋದಕ್ಕೆ ಸಾಧ್ಯನಾ ಹಾಗಿದ್ರೆ ನಿಮ್ ಪ್ರಕಾರ?
ಈಗ ನಂದು ಮೂರು ಜಗಳ ನೋಡಿರ್ತೀರ, ಅಂದ್ರೆ ಮೂರಲ್ಲಿ ಎಷ್ಟು ಹಾಕಿದ್ದಾರೆ ನಾನು ಇನ್ನೂ ನೋಡಿಲ್ಲ, ಯಾಕಂದ್ರೆ ನಂಗೆ ಟೈಮ್ ಆಗದೆ ನಾನು ನೋಡೋಕ್ಕಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಫಸ್ಟ್ ಜಗಳ ಬಂದು ಮನೆ ಕ್ಲೀನ್ನೆಸ್ ಬಗ್ಗೆ ಒಂದು ಜಗಳ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ತಿಳ್ಕೊಂಡು ಮಾಡೋಕ್ಕಾಗಲ್ವಾ ಅಂತ ಒಂದು ಜಗಳ ಮಾಡ್ತೀನಿ.
ಹ್ಮ್
ಅದರಲ್ಲಿ ಕಿಚ್ಚನ ಚಪ್ಪಾಳೆ ಥರ ಮನೆಯವ್ರ ಚಪ್ಪಾಳೆ ತಗೊಳ್ತೀನಿ.
ಓಕೆ.
ಅಲ್ಲಿವರೆಗೂ ಅದು ಪ್ಲೇ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಜಗಳ ಪ್ಲಸ್ ಲಾಸ್ಟಲ್ಲಿ ಎಲ್ಲರೂ ನನಗೆ ಕ್ಲಾಪ್ಸ್ ತಡ್ತಾರೆ, ನನ್ನ ಕಾಳಜಿ ಬಗ್ಗೆ, ನನ್ನ ನೀಟ್ನೆಸ್ ಬಗ್ಗೆ.
ಹ್ಮ್
ಬೇರೆಯವ್ರ ಕೆಲಸನೂ ಇವನೇ ಕೆಲಸ ಅಂತ ಮಾಡ್ತಾನೆ, ಯಾಕಂದ್ರೆ ವಯಸ್ಸಿದ್ದು ಏ ನಿನ್ ನೀನ್ ಮಾಡ್ಕೊಂಡು ನನ್ ಮಾಡಿ ನಾನು ಯಾಕೆ ನಿನ್ ಮಾಡ್ಬೇಕು, ಆ ಥರನೇ ಮನೆಯಲ್ಲಿ.
ಹ್ಮ್ ಹ್ಮ್
ಈಗ ಲೋಟದ್ದು ಬೇರೆಯವ್ರದ್ದಿತ್ತು, ಅಭಿಷೇಕ್ ಬಂದು ಲೋಟದ ಪಕ್ಕ ಇದ್ರು ಅವ್ರು ಏನ್ ಮಾಡ್ತಾರೆ, ನಾನೇ ಯಾಕೆ ಎತ್ತಿಕ್ಬೇಕು, ಅದು ಯಾರು ವಹಿಸಿದಾರೆ ಅವರೇ ಬರ್ಲಿ ಅಂತ ವೆಯ್ಟ್ ಮಾಡ್ಬಿಟ್ಟು ಏಯ್ ಯಾವ ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ನು ಸೇವಕ ನಮ್ ಕಡೆದು, ನಾವೇ ಎತ್ಕೊಬಂದ್ ಕೊಟ್ರೆ ನಾನೇ ತುಳಿತೀನಿ.
ಹ್ಮ್ ಹ್ಮ್
ಅದು ನನಗೆ ಅರ್ಥ ಮಾಡ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಯಾಕೆ ಮಾಡ್ಬೇಕು, ಅರ್ಥ ಮಾಡ್ಕೊಂಡು ನೀವು ಮಾಡೋಕ್ಕಾಗಲ್ವಾ ಅಂತ ಅಳು ಬಂದ್ಬಿಡುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ.
ಹ್ಮ್ ಹ್ಮ್
ಜಾನ್ವಿ ಮೇಡಮ್ ಅವರು ನೀರು ಬರ್ತಾ ಇದೆ ಸತೀಶ್, ಇದ್ರ ನೀರು ಬರ್ತಿದೆ ಅಂತಾರೆ. ನಾನು ಅಳಬಾರ್ದು ಅಂತ ಹೋಗಿರ್ತೀನಿ ಒಳಗಡೆ, ಹಂಗೆ ಕಂಟ್ರೋಲ್ ಮಾಡ್ತೀನಿ.
ಹ್ಮ್
ಆದ್ರೆ ಅದಕ್ಕೆ ಎರಡು ನಿಮಿಷ ಆದ್ಮೇಲೆ ಎಲ್ಲರೂ ಸೇರಿ ಕ್ಲಾಪ್ಸ್ ತಡ್ತಾರೆ ನನಗೆ. ಅಂದ್ರೆ ಎಲ್ಲ ಕೆಲಸ ಜವಾಬ್ದಾರಿಯಾಗಿ ಮಾಡ್ತಾನೆ, ನೀಟ್ ಮಾಡ್ತಾನೆ, ಜೆಂಟ್ಲ್ಮ್ಯಾನ್ ಅಂತ ಕ್ಲಾಪ್ಸ್ ತಡ್ತಾರೆ. ಅವಾಗ ಕಣ್ಣೀರು ಬಂದ್ಬಿಡುತ್ತೆ, ಒಂಚೂರು ಬಂದ್ಬಿಡುತ್ತೆ, ಹಿಂಗೆ ಒರ್ಸ್ಕೊಳ್ತೀನಿ.
ಹ್ಮ್
ಆದ್ರೆ ಇವ್ರ ಥರ ಎಲ್ಲ ಓವರ್ ಅಂತ ಅಳೋದೆಲ್ಲ ನಮ್ಮ ಸೀನೇ ಇಲ್ಲ.
ಓಕೆ.
ಆಯ್ತು, ಅದೊಂದು ಫೀಲ್ ಆಯ್ತು ನನಗೆ, ಫಸ್ಟ್ ಟೈಮ್ ಫೀಲ್ ಆಯ್ತು ಜನ ಮನ ಗೆದ್ದಿದ್ದೀನಿ ಅಂತ.
ಹ್ಮ್
ಆದ್ರೆ ಅದೇ ಹೈಲೈಟ್ ಆಗ್ತಾ ಇದೆ ಅಂತ ಇವರೆಲ್ಲ ಸ್ಟಾರ್ಟ್ ಮಾಡಿದ್ರು, ಇವನೇ ಹೈಲೈಟ್ ಆಗ್ತಾ ಇದ್ದಾನೆ, ಇವನು ಯಾರು ಓಟ್ ಆಗ್ತಾ ಇಲ್ಲ ಅಂತ ಸ್ಟಾರ್ಟ್ ಮಾಡಿ ಎರಡನೇ ವಾರದಲ್ಲಿ ಮಂಜು ಭಾಷಿಣಿ ಅವ್ರು ಬರ್ತಾರೆ, ಟಾರ್ಗೆಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಟಾರ್ಗೆಟ್ ಆದ್ರ ಅಂತ ಹ್ಮ್ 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 ಹ್ಮ್
ಎರಡನೇ ವಾರದಲ್ಲಿ ಬಂದ್ಬಿಟ್ಟು ನನಗೆ ಕೇಳ್ತಾರೆ, ನಿನ್ಗೆ ಯಾಕೆ ಓಟ್ ಹಾಕಿಲ್ಲ, ನೀನು ಒಳ್ಳೆಯವ್ನ ಅನ್ಸ್ಕೊಬಿಟ್ಟಿದ್ಯಾ, ಎಲ್ಲ ಇದು ಮಾಡಿ ಹಂಗೆ ಹಿಂಗೆ ಅಂತಾರೆ.
ಹ್ಮ್
ಹಂಗಾರೆ ನೆಕ್ಸ್ಟ್ ಟೈಮ್ ನನಗೆ ಹಾಕಿ ಮೇಡಮ್ ಅಂತ ಹೇಳ್ತೀನಿ ತಮಾಷೆಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೋತವರೇ ಗೆದ್ದವರು ಅಂತ ಹೇಳ್ತೀನಿ. ಏನಕ್ಕಂದ್ರೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ನೀವು ಇದ್ರಲ್ಲಿ ಸೋತ್ರೇನೆ ನೀವು ಗೆಲ್ಲೋದು ಅಂತ ಹೇಳಿ ಕೊಟ್ಟಿರ್ತಾರೆ, ಸೀಕ್ರೆಟ್ ಟಾಸ್ಕು.
ಹ್ಮ್ ಹ್ಮ್ ಓಕೆ.
ನಾವು ಅದರಿಂದ ಸೋತಿರ್ತೀವಿ.
ಹ್ಮ್
ನಾನೇನು ಮಾಡ್ತೀನಿ, ಅದನ್ನ ಪ್ಲೇನ ಇದು ಮಾಡಕ್ ನೋಡ್ತೀನಿ.
ಹ್ಮ್
ಅಂದ್ರೆ ಅವ್ರನ್ನ ನಂಬ್ಸಕ್ ಹೇಳ್ತೀನಿ. ಯಾವ ಥರ ಅಂದ್ರೆ, ನೀವು ಸೋತ್ರನೇ ಗೆಲ್ಲೋದು, ಹಂಗಾರೆ ನನ್ನನ್ನು ಸೋಲ್ಸಿ ನಾನೇ ಫೈನಲಿಸ್ಟ್ ಆಗ್ತೀನಿ ಅನ್ನೋ ಥರ.
ಹ್ಮ್
ಅಂದ್ರೆ ನೀವು ಓಟೆ ಹಾಕ್ಬಾರ್ದು, ಸೋಲಕ್ಕೆ ಓಟೆ ಹಾಕ್ಬಾರ್ದು ಅನ್ನೋ ಥರ ಹೋಗ್ತೀನಿ.
ಓಕೆ. ಹ್ಮ್ ಹ್ಮ್
ಆ ಥರ ಪ್ರಚೋದನೆ ಮಾಡ್ತೀನಿ ಅವ್ರಿಗೆ ಉಲ್ಟಾ, ಅಂದ್ರೆ ನೀವು ಪ್ಲೀಸ್ ಮೇಡಮ್ ಹಾಕಿ ಹಾಕಿ ಅಂತ. ಆ ಥರ.
ಹ್ಮ್ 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 ಸೂಪರ್. ಇನ್ನ ಬಿಗ್ ಬಾಸ್ ಅನ್ನುವಂಥದ್ದು ಸಾಕಷ್ಟು ನಿಮ್ಗೆ ತಂದುಕೊಟ್ಟಿದೆ.